ಹಾಯ್ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಅಪ್ಡೇಟ್ ಏನಪ್ಪ ಅಂತಂದರೆ ಒಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿದರೆ ಖಂಡಿತವಾಗ್ಲೂ ನಿಮಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದು ಯಾಕಪ್ಪ ಏನಪ್ಪ ಗುಡ್ ನ್ಯೂಸ್ ಅಂತಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಈಗೇನು ಎಂಟು ಒಂಬತ್ತು ಹತ್ತು ಕಂತು ಯಾರಿಗೆಲ್ಲ ಬಂದಿಲ್ಲ ಅಂಥವ್ರು ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ವಾಚ್ ಮಾಡಿ ಅಂತ ಹೇಳ್ತಾ, ಸ್ವಲ್ಪ ವಿಡಿಯೋ ಲೆಂತ್ ಆದ ಆದರೂ ಪರವಾಗಿಲ್ಲ, ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿಂದು ಅಪ್ಡೇಟು ನಿಜವಾಗ್ಲೂ ಖುಷಿ ಕೊಡುತ್ತೆ. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಪಕ್ಕದಲ್ಲಿರೋಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾಲ್ಕಂತ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಖಂಡಿತವಾಗ್ಲೂ ಒಳ್ಳೊಂದು ಒಳ್ಳೊಳ್ಳೆ ಒಂದು ಅಪ್ಡೇಟನ್ನು ಕೊಡ್ತಾ ಹೋಗ್ತೀನಿ, ಖಂಡಿತವಾಗ್ಲೂ ನೀವು ತಿಳ್ಕೊತಾ ಹೋಗಿ. ಏನಪ್ಪ ಅಂತಂದರೆ ಇವಾಗೇನು ಸಾಕಷ್ಟು ಜನರಿಗೆ ಹತ್ತತ್ರ ಒಂದು ತೊಂಬತ್ತೈದು ಪರ್ಸೆಂಟಷ್ಟು ಹತ್ತು ಕಂತು ರೀಚ್ ಆಗಿದೆ ಎಲ್ರಿಗೂ. ಇನ್ನು ಐದು ಪರ್ಸೆಂಟ್ ಅಷ್ಟೇ ಎಂಟು ಒಂಬತ್ತು ಹತ್ತು ಕಂತು ರೀಚ್ ಆಗಿಲ್ಲ. ಖಂಡಿತವಾಗ್ಲೂ ಅದು ಯಾವಾಗ ಬರುತ್ತೆ ಅಂತ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಎಂಟು ಒಂಬತ್ತು ಮತ್ತು ಹತ್ತು ಕಂತು ಒಟ್ಟಿಗೆ ಬರೋ ಅಂಥ ಒಂದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಒಟ್ಟಿಗೆ ಬರ್ ಬರುತ್ತೆ. ಏನಪ್ಪ ಅಂದರೆ ಒಟ್ಟು ಆರು ಸಾವಿರ ರೂಪಾಯಿಗಳನ್ನು ನೀವು ತೊಗೊತಾ ಇದ್ದೀರಾ gruhalakshmi ಕಡೆಯಿಂದ ಅಂತಲೇ ಹೇಳ್ಬೋದು. ಯಾಕಂದರೆ gruhalakshmi ಯೋಜನೆಯಲ್ಲಿ ಪೆಂಡಿಂಗ್ ಇರುವಂಥ ಎಲ್ಲ ಕಂತಿನ ಹಣವನ್ನು ಜೂನ್ ಫಸ್ಟ್ ವೀಕ್ ಒಳಗಡೆ ನಿಮ್ಮ ಒಂದು ಖಾತೆಗೆ ಜಮಾ ಮಾಡ್ತಾರೆ ಆರು ಸಾವಿರ ರೂಪಾಯಿಗಳನ್ನು. ಖಂಡಿತವಾಗ್ಲೂ ಒಂದು ಒಳ್ಳೆ ನ್ಯೂಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಹತ್ತು ಕಂತಿನ ಹಣ ಅಂದರೆ ಇಪ್ಪತ್ತು ಸಾವಿರ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಖಂಡಿತವಾಗ್ಲೂ. ಈಗ ಆಲ್ರೆಡಿ ಎಲ್ಲರೂ ತೊಂಬತ್ತೈದು ಪರ್ಸೆಂಟಷ್ಟು ಜನ ಇಪ್ಪತ್ತು ಸಾವಿರ ರೂಪಾಯಿನ ತೊಗೊಂಡಿದ್ದೀರಾ. ಇನ್ನು ಐದು ಪರ್ಸೆಂಟ್ ಅಷ್ಟೇ ಸ್ವಲ್ಪ ಬಾಕಿ, ಒಂದು ಎರಡು ಮೂರು ಕಂತುಗಳು ಬಾಕಿ ಇರೋದ್ರಿಂದ ಅಷ್ಟನ್ನು ಸೇರಿಸಿ ನಿಮ್ಮ ಖಾತೆಗೆ ಒಂದು ಜಮಾ ಮಾಡ್ಬೋದು, ಮಾಡ್ತಾರೆ ಖಂಡಿತ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿರುವಂಥ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ತುಂಬ ಖುಷಿ ಕೊಡುವಂಥ ವಿಚಾರ ಅಂತ ಹೇಳ್ಬೋದು. ಕೇಳ್ತಾ ಇರ್ತೀರಲ್ವಾ, ವಿಡಿಯೋದಲ್ಲಿ ಕಮೆಂಟ್ ಮಾಡ್ತಾ ಇರ್ತೀರಲ್ವಾ, ಎಂಟು ಒಂಬತ್ತು ಕಂತು ನಮಗೆ ಬಂದಿಲ್ಲ, ಒಂಬತ್ತನೇ ಕಂತು ನಮಗೆ ಬಂದಿಲ್ಲ, ಹತ್ತನೇ ಕಂತು ಕೂಡ ನಮಗೆ ಬಂದಿಲ್ಲ ಅಂತ ಹೇಳ್ತಾ ಇರ್ತೀರಲ್ವ, ಅಂಥವ್ರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಜೂನ್ ಮೊದಲನೇ ವಾರ ನಿಮ್ಮ ಒಂದು ಖಾತೆಗೆ ಜಮಾ ಆಗೇ ಆಗುತ್ತೆ ಖಂಡಿತವಾಗ್ಲೂ ಫ್ರೆಂಡ್ಸ್. ಹೌದು ಸ್ನೇಹಿತರೆ, ತುಂಬ ಜನರಿಗೆ gruhalakshmi ಹಣ ಜಮಾ ಆಗ ಆಗದಿರಲು ಕಾರಣ ತಮ್ಮ ಬ್ಯಾಂಕು. ಅಂದರೆ ತಮ್ಮ ತಮ್ಮ ಬ್ಯಾಂಕ್ಗಳಿಗೆ ಯಾಕೆ ಜಮಾ ಆಗಿಲ್ಲ. ಒಬ್ಬೊಬ್ರಿಗೆ ಏನಪ್ಪ ಅಂತಂದರೆ ಒಂದಿಷ್ಟು ಹಣ ಬಂದಿದೆ, ಒಂದು ಏಳರಿಂದ ಎಂಟು ಕಂತು ಜಮಾ ಆಗಿದೆ, ಇನ್ನು ಉಳ್ಕಿದ ಕಂತು ನಮಗೆ ಬಂದಿಲ್ಲ ಅಂತಂದರೆ ಖಂಡಿತವಾಗ್ಲೂ ಅದು ಜಮಾ ಮಾಡ್ತಾರೆ. ನಾವು ಒಂದು ಎರಡು ಕಂತು ತೊಗೊಂಡಿದ್ವಿ, ತಿರ್ಗಾ ಮತ್ತೆ ಮೂರನೇ ಕಂತಿಂದ ಹತ್ತು ಕಂತುವರೆಗೂ ನಮಗೆ ಯಾವುದೇ ಒಂದು gruhalakshmi ಹಣ ನಮಗೆ ಕೈ ಸೇರಿಲ್ಲ ಅಂತ ಅನ್ನೋರು ಏನು ಮಾಡಬೇಕಪ್ಪ ಅಂತಂದರೆ, ಖಂಡಿತವಾಗ್ಲೂ ನೀವು ಹೋಗಿ ಬ್ಯಾಂಕ್ಗಳಲ್ಲಿ ನಿಮ್ಮ ಒಂದು ಆಧಾರ್ ಲಿಂಕ್ ಆಗಿರ್ಬೋದು ಅಥವಾ ಪಾಸ್ಬುಕ್ ಒಂದು ಖಾತೆಯಲ್ಲಿ ಏನೋ ಒಂದು ಮಿಸ್ಟೇಕ್ ಇರೋದ್ರಿಂದ ನಿಮ್ಮ ಖಾತೆಗೆ ಒಂದು ಜಮಾ ಆಗಿರಲ್ಲ. ಅದಕ್ಕೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಲಿಂಕ್ ಆಗಿರಲ್ಲ, ಮತ್ತು ಫೋನ್ ನಂಬರ್ ಲಿಂಕ್ ಆಗಿರಲ್ಲ, ಒಂದು ಕೆಲವಷ್ಟು ಮಿಸ್ಟೇಕ್ಗಳು ಇರುತ್ತೇ ಇರುತ್ತೆ ಖಂಡಿತವಾಗ್ಲೂ. ಅದನ್ನು ಹೋಗಿ ನೀವು ಚೆಕ್ ಮಾಡಿಸ್ಕೊಳ್ಳಿ. ಖಂಡಿತವಾಗ್ಲೂ ನೆಕ್ಸ್ಟು gruhalakshmi ಹಣ ನಿಮ್ಮ ಒಂದು ಖಾತೆಗೆ ಹಣ ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದು ಏನು ಮಿಸ್ಟೇಕ್ ಕೂಡ ಇರುತ್ತೆ ಅಂತ ಅದು ಕೂಡ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್ ನಿಮಗೆ. ಬ್ಯಾಂಕ್ ಖಾತೆಗಳಲ್ಲಿ ಕೆ ವೈ ಸಿ ಮಾಡಿಸದೇ ಇರುವುದು ಹಾಗೂ ಬ್ಯಾಂಕ್ ಖಾತೆ ಆಧಾರ ಕಾರ್ಡ್ ಲಿಂಕ್ ಮಾಡಿಸದೇ ಇರುವುದು ಅದು ಕೂಡ ತಪ್ಪಾಗುತ್ತೆ. ಅದು ಕೂಡ ಒಂದು ಮಿಸ್ಟೇಕಿಂದ ನಿಮ್ಮ ಒಂದು gruhalakshmi ಹಣ ನಿಮಗೆ ಅಕೌಂಟಿಗೆ ಜಮಾ ಆಗ ಆಗಲಿಕ್ಕೆ ಒಂದು ಕಾರಣ ಕೂಡ ಆಗಿರಬಹುದು. ಮೋಸ್ಟ್ಲಿ ಹೋಗಿ ಚೆಕ್ ಮಾಡಿ, ಒಂದು ವೇಳೆ ಆಗಿದ್ದರೆ ಎಲ್ಲ ಸರಿ ಇತ್ತಪ್ಪ, ಎಲ್ಲ ಕರೆಕ್ಟ್ ಇದೆ, ಮತ್ತು ಯಾಕೆ ನಮಗೆ gruhalakshmi ಹಣ ಬರ್ತಾ ಇಲ್ಲ, ಒಂದು ಚೂರು ಮಿಸ್ಟೇಕ್ ಇಲ್ಲ, ಎಲ್ಲನೂ ಕರೆಕ್ಟ್ ಇದೆ ಅಂತ ಅನ್ನೋರು, ಆದರೂ ಕೂಡ ನಮಗೆ ಯಾಕೆ gruhalakshmi ಹಣ ಬರ್ತಿಲ್ಲ ಅನ್ನೋರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ನೀವು ಒಂದ್ಸರಿ ಭೇಟಿ ಕೊಟ್ಟು ತಿಳ್ಕೊಂಡು ಬಂದರೆ ಅದು ಒಳ್ಳೆಯದು ಅಂತ ನನ್ನ ಅನಿಸಿಕೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇದಷ್ಟು ನಿಮಗೆ ಖಂಡಿತವಾಗ್ಲೂ ಒಂದು ಗುಡ್ ಅಪ್ಡೇಟ್. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇಂಥ ಒಂದು ಒಳ್ಳೆಯ ಒಂದು ಅಪ್ಡೇಟು ಖಂಡಿತವಾಗ್ಲೂ ಮುಂದೆ ಮುಂದೆ ತಿಳಿಸ್ತಾ ಹೋಗ್ತೀನಿ. ಇವಾಗ ನಿಮಗೆ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ, ಎಂಟು ಎಂಟು ಒಂಬತ್ತು ಹತ್ತು ಕಂತು ಯಾವಾಗ ಬರುತ್ತೆ ಅಂತ ಖಂಡಿತವಾಗ್ಲೂ ನಾನು ತಿಳಿಸ್ಕೊಟ್ಟಿದ್ದೀನಿ, ಮತ್ತೊಮ್ಮೆ ತಿಳಿಸ್ಕೊಡ್ತಾ ಇದ್ದೀನಿ. ಜೂನ್ ಫಸ್ಟ್ನೇ ವಾರದ ಒಳಗಡೆನೆ ನಿಮಗೆ ಒಂದು ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳ್ತಾ, thank you friends, thank you so much, bye bye. Next ವಿಡಿಯೋದಲ್ಲಿ ಸಿಗೋಣ. Thank you.